ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಕೂಡ ಹೊಸ ವರ್ಷದ ಮೊದಲ ಹಬ್ಬವಾದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಾವು ಮಕರ ಸಂಕ್ರಾಂತಿ ಮಾಡ್ತೀವಿ ಅಂದರೆ ಜೋರಾಗಿ ಏನು ಮಾಡಲ್ಲ, ಸಿಂಪಲ್ಲಾಗೆ ಮಾಡ್ಕೊತೀವಿ. ನಾರ್ಮಲ್ಲಾಗಿ ವಾರಗಳ ಟೈಮಲ್ಲಿ ಯಾವ ರೀತಿ ಪೂಜೆ ಮಾಡ್ತೀವೋ ಸೊ ಆ ರೀತಿಯೇ ಪೂಜೆ ಮಾಡಿಕೊಂಡು ನಾವು ಹಬ್ಬ ಆಚರಿಸ್ತೀವಿ. ಹಾಗೆ ಇವತ್ತು ಬೆಳಗ್ಗೆ ನನ್ನ ಹಸ್ಬೆಂಡಿಗೆ ಡ್ಯೂಟಿ ಇತ್ತು, ಅವ್ರಿಗೋಸ್ಕರ ಬೆಳಗ್ಗೆ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದ್ದೆ. ಸೊ ನಮ್ಮದು ಎಲ್ಲ ತಿಂಡಿ ಆಗಿತ್ತು, ಅದು ಎಲ್ಲ ಸ್ವಲ್ಪ ಸ್ವಲ್ಪ ಉಳ್ದಿತ್ತಲ್ಲ, ಸೊ ಅದನ್ನೆಲ್ಲ ಸಣ್ಣ ಸಣ್ಣ ಬಾಕ್ಸುಗಳಿಗೆಲ್ಲ ಎತ್ತಿಟ್ಕೊತಾ ಇದ್ದೆ. ನಾನು ಸಿಂಪಲ್ಲಾಗೆ ಮಾಡ್ಕೊತಾ ಇರೋದು. ಅಂದರೆ ನನಗೆ ಟೈಮ್ ಯಾವ ರೀತಿ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಬೆಳಗ್ಗೆ ಅಡ್ಜಸ್ಟ್ ಆದರೆ ಬೆಳಗ್ಗೆನೇ ಮುಗಿಸ್ಕೊತೀನಿ 12 ಗಂಟೆ ಒಳಗೆ. ಇಲ್ಲ ಆಗಲಿಲ್ಲ ಅಂದರೆ ಇನ್ನು ಸಂಜೆ 3ರಿಂದ 6 ಗಂಟೆ ಒಳಗೆ ನನ್ನ ವಾರದ ಕೆಲಸ ಆಗಲಿ ಈ ಹಬ್ಬದ ಕೆಲಸಗಳಾಗಲಿ ಮುಗಿಸ್ಕೊತೀನಿ. ಎಲ್ಲ ಹಬ್ಬನೂ ಇದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನನ್ನ ಟೈಮಿಂಗ್ಸ್ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಮಾಡ್ಕೊತಾ ಇರ್ತೀನಿ. ಹಾಗೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಸ್ಟವ್ನೆಲ್ಲನೂ ನೀರು ಹಾಕ್ಬಿಟ್ಟು ಉನಿಯೋಕೆ ಬಿಟ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆಯೋವಿದ್ದು, ಸೊ ಅದನ್ನೆಲ್ಲ ತಗೊಂಡೋಗಿ ತೊಳಿಲಿಕ್ಕಾಗ್ತೆ. ಹೇಗೂ ಹಬ್ಬ ಆಗಿತ್ತು, ಎಲ್ಲ ಕ್ಲೀನ್ ಮಾಡಿರ್ತೀನಿ. ಆದ್ರೂ ಅಲ್ಲಿ ಮಸಾಲೆ ಪೌಡ್ರೆಲ್ಲ ಇರುತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ತಟ್ಟೆ ಸ್ಟ್ಯಾಂಡ್ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೆ. ಹಂಗಾಗಿ ಒಂದು ದಿನ ನನ್ನ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅದು ವೀಡಿಯೋ ಎಲ್ಲ ಮಾಡಲಿಕ್ಕಾಗಲಿಲ್ಲ, ಅದನ್ನು ಕೂಡ ಪ್ರಿಪ್ರೇಷನ್ ಹೇಗೆ ಮಾಡಿಕೊಂಡೆ ಅಂತ. ಕೆಲಸ ಎಲ್ಲ ಜಾಸ್ತಿ ಒಬ್ಬರೇ ಮಾಡೋದ್ರಿಂದ ಕೆಲಸ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ನಾನು ಅವತ್ತಿನ ದಿನ ವೀಡಿಯೋನ ಅಪ್ಲೋಡ್ ಮಾಡಲಿಲ್ಲ. ನಿಮಗೆ ಹೇಳಿದ್ದೆ ನಾನು ಯಾವುದೇ ಥರದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತೇಳಿ. ಇನ್ನು ಅಡುಗೆ ಮನೆ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಡಾದಮೇಲೆ ಹಾಗೆ ಬೆಳಗ್ಗೆ ತಿಂಡಿ ಮಾಡಿದಾಗ ಬೆಳ್ಳುಳ್ಳಿ ಎಲ್ಲ ಈರುಳ್ಳಿ ಎಲ್ಲ ಬಿಡಿಸ್ಕೊಂಡಿದ್ದೆ.
ಸೊ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಸೊ ಅದ್ರ ಧೂಳೆಲ್ಲ ಹಾಗೆ ಇತ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬಂದೆ. ಎಲ್ಲದನ್ನು ಎಲ್ಲೆಲ್ಲಿ ಎತ್ತಿಡಬೇಕು ಅಲ್ಲೆಲ್ಲ ಎತ್ತಿಟ್ಕೊಂಡು ಇನ್ನು ಅದಾದಮೇಲೆ ಈ ಗಾಳಿಪಟದ ಸೀಸನ್ ಮುಗಿಯೋವರೆಗೂ ಇದೆ. ನನ್ನ ಮಗ ಕವರೆಲ್ಲ ಪೇಪರ್ಸ್ ಎಲ್ಲ ಅಂಡಿದ್ದ. ಸೊ ಹಾಲ್ ರೂಮ್ನು ಕೂಡ ಹಾಗೆ ಕ್ಲೀನ್ ಮಾಡ್ಕೊಂಡು ಕಸ ಗುಡಿಸ್ಕೊಂಡೆ. ಇನ್ನು ನೆಕ್ಸ್ಟು ಕಸ ಎಲ್ಲ ಗುಡ್ಸಾದ್ಮೇಲೆ ನೀಟಾಗಿ ಎಲ್ಲ ರೂಮ್ನು ಒಂದು ಕಡೆಯಿಂದ ನೀಟಾಗಿ ಒರೆಸ್ಕೊಂಡು ಬಂದುಬಿಟ್ಟೆ. ಈ ಹಬ್ಬ ಅಂದಮೇಲೆ ಆಲ್ಮೋಸ್ಟ್ ಅಲ್ಲೂ ಯಾವಾಗಲೂ ಹಬ್ಬ ಆಗಲಿ ನಾರ್ಮಲ್ ಡೇಸ್ ಆಗಲಿ ಹೆಣ್ಮಕ್ಳುಗಳಿಗೆ ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಡೈಲಿ ಮನೆ ಒರೆಸ್ಲೇಬೇಕಾಗತ್ತೆ. ಸೊ ಹಬ್ಬ ಅನ್ನೋದೊಂದು ನೆಪ ಅಷ್ಟೇ. ಹಬ್ಬ ಆಗಲಿ ನಾರ್ಮಲ್ ಡೇಸ್ ಆಗಲಿ ಯಾವಾಗಲೂ ಕ್ಲೀನಿಂಗ್ ಮಾಡೋದು ಇದ್ದೇ ಇರುತ್ತೆ. ಹೆಣ್ಮಕ್ಳು ಕೆಲಸ ಮುಗೀತು ಅಂತ ಕುತ್ಕೊಂಡ್ರೆ ಅಷ್ಟೇ ಕೆಲಸ ಮುಗ್ದಂಗೆ, ಇಲ್ಲ ಹುಡುಕಿ ತಡ್ಕಿ ಮಾಡ್ತಾ ಇರ್ತೀನಿ ಅಂದರೆ ಈ ಕೆಲಸಗಳಂತೂ ಇದ್ದೇ ಇರುತ್ತೆ. ಸೊ ಮನೆಯೆಲ್ಲ ಒರೆಸಿದ್ದಾಯಿತು. ಈಗ ಹೀಟ್ರಿಗೆ ಹಾಕ್ಬಿಟ್ಟು ಹೋಗ್ಬಿಟ್ರೆ ನೀರು ಕಾಯ್ತಾ ಇರುತ್ತೆ. ಇಲ್ಲ ಅಂದರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹಾಕೋಣ ಅಂದರೆ ಅದು ನೀರು ಕಾಯೋ ತನಕ ಮತ್ತೆ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನಾನು ಕೆಲಸ ಮನೆಯೆಲ್ಲ ಒರೆಸಾದ್ಮೇಲೆ ಹೀಟ್ರಿಗೆ ಹಾಕ್ಬಿಟ್ಟು ಇನ್ನು ನೆಕ್ಸ್ಟು ಹೊರ್ಗಡೆ ಸ್ವಲ್ಪ ಪಾತ್ರೆಗಳಿಟ್ಟಿದ್ದೆ. ಸೊ ಅದು ಪಾತ್ರೆ ಕ್ಲೀನ್ ಮಾಡೋಣ ಅಂತೇಳಿ ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ರೆ ಕೆಲಸ ಆಗುತ್ತೆ ಅಂತೇಳಿ ಪಾತ್ರೆ ತೊಳಿತಾ ಇದ್ದೆ.
ಸಕ್ಕ.
ಈಗ ಸ್ವಲ್ಪ ನೀರು ಕಡಿಮೆ ಬಿಡ್ತಾ ಇದ್ದಾರೆ, ಒಂದಿನ ಬಿಟ್ಟರೆ ಇನ್ನೊಂದು ದಿನ ಬಿಡಲ್ಲ. ಹಾಗಾಗಿ ಪಾತ್ರೆ ತೊಳೆಯೋ ಹತ್ರನೂ ಕೂಡ ಒಂದು ಬಕೆಟು ನೀರು ತುಂಬಿಸಿಟ್ಕೊಂಡಿದ್ದೆ. ಸೊ ಅದರಿಂದ ತೆಗೆದು ಡಬ್ಬಿಗೆ ಹಾಕ್ಕೊತಾ ಇದ್ದೆ. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನೇನು ಸ್ನಾನಕ್ಕೆ ಹೋದೆ ನಾನು.
ಓಕೆ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸ್ದೆ. ಸೊ ಕೆಲಸ ಎಲ್ಲ ಮುಗಿಸಿ ಈಗ ಸ್ನಾನ ಕೂಡ ಆಯಿತು. ಈಗ ದೇವ್ರ ಹತ್ರ ಎಲ್ಲನೂ ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಹೂವೆಲ್ಲ ಮುಡಿಸ್ಕೊಂಡು, ಸ್ವಲ್ಪ ದೇವ್ರ ಸಾಮಾನೆಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದ್ರೆ ನನ್ನ ಕೆಲಸ ಆಗುತ್ತೆ. ಇನ್ನೇನಿಲ್ಲ ಫ್ರೆಂಡ್ಸ್, ಇನ್ನು ನಾವು ಎಳ್ಬೀರೋದೆಲ್ಲ ಪದ್ಧತಿ ಏನು ನಮ್ಮ ಮನೇಲಿ ಇಲ್ಲ. ಸೊ ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಅಂದರೆ ನಮ್ಮ ಅಪ್ಪಾಜಿಯವ್ರ ಮನೆ ಇತ್ತು, ಗ್ರ್ಯಾಂಡಾಗಿ ಎಲ್ಲ ಹಬ್ಬ ಮಾಡ್ತಿದ್ರು. ಸೊ ಅಂದರೆ ನಮ್ಮ ಅಪ್ಪಾಜಿ ಎತ್ತಿನ ಗಾಡಿ ಓಡಿಸ್ತಿದ್ದಿದ್ದು. ಸೊ ಹಂಗಾಗಿ ಅವರು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಿದ್ರು. ಅಲ್ಲೇನಾದ್ರು ಮಾಡೋದಾಗಿದ್ದಿದ್ರೆ ನಾನು ಅಲ್ಲೇ ಹೋಗಿ ವೀಡಿಯೋಸ್ ಮಾಡ್ತಿದ್ದೆ, ಅಲ್ಲೇ ಹಬ್ಬ ಆಚರಣೆ ಮಾಡ್ತಿದ್ದೆ. ಬಟ್ ಈಗ ಸುಮಾರು 1-2 ವರ್ಷ ಆಯಿತು, ಅವರು ಎತ್ತೆಲ್ಲ ಮಾರಿಬಿಟ್ರು. ಎತ್ತಿಗೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿ ಅವರು ರಾತ್ರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇದು ಬೆಂಕಿ ಆಯೋದು ಅಂತ ಮಾಡ್ತಾರೆ. ಸೊ ಅದೆಲ್ಲ ಮಾಡ್ತಿದ್ರು, ಅವಾಗ ಚೆನ್ನಾಗಿರ್ತಿತ್ತು. ಸೊ ಈಗ ನನ್ನ ಅಪ್ಪಾಜಿಗೆ ಏಜ್ ಆಗಿರೋದ್ರಿಂದ ಅದು ಎತ್ತಿನ ಗಾಡಿ ಮತ್ತು ಎತ್ತೆಲ್ಲ ಮಾರಿಬಿಟ್ಟಿದ್ದೀವಿ. ಸೊ ಅವರು ಕೂಡ ಈಗ ಸಿಂಪಲ್ಲಾಗಿ ಹಬ್ಬ ಮಾಡೋದು. ಈಗ ನಾನು ಅಷ್ಟೇ ಸಿಂಪಲ್ಲಾಗಿ, ಎಳ್ಳು ಬೀರೋದೆಲ್ಲ ಏನೂ ಪದ್ಧತಿ ನಮ್ಮಲ್ಲಿ ಇಲ್ಲ. ಸೊ ನಾನು ಪೂಜೆಗೆ ಮಾತ್ರ ಎಳ್ಳು ಬೆಲ್ಲ ಇಟ್ಕೊತೀನಿ ಈಗ. ಇನ್ನು ನೆಕ್ಸ್ಟು ಇನ್ನು ಸಂಜೆಗೆ ಸ್ವಲ್ಪ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ ಮಾಡಿ ನನ್ನ ಸಂಕ್ರಾಂತಿ ಹಬ್ಬನ ಮುಕ್ತಾಯ ಮಾಡ್ತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಒನ್ಸ್ ಅಗೇನ್ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಇನ್ನು ಪೂಜೆ ಎಲ್ಲ ಮುಗಿಸಿದ ಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಫೈನಲ್ಲಾಗಿ ಸಂಕ್ರಾಂತಿ ಹಬ್ಬದ ಪೂಜೆ ಈ ರೀತಿ ಮುಗಿಸ್ಕೊಂಡೆ. ಇನ್ನು ಪ್ರಸಾದಕ್ಕೆ ಎಳ್ಳು ಬೆಲ್ಲ ಇಟ್ಟಿದ್ದೀನಿ, ಹಾಗೆ ಬಾಳೆಹಣ್ಣು ಕೂಡ ಇಟ್ಟಿದ್ದೀನಿ. ಸಂಕ್ರಾಂತಿ ಹಬ್ಬದ ಪೂಜೆ ಈ ರೀತಿಯಾಗಿತ್ತು. ಇನ್ನು ನೈಟಿಗೆ ಓಕೆ, ನಾನೀಗ ಸಂಜೆ ಪೂಜೆ ಮುಗಿಸ್ಕೊಂಡಿರೋದು. ಅಂದರೆ ಈಗ ಟೈಮ್ ಬಂದು 4:30 ಆಗಿದೆ. ಸೊ ನನ್ನ ಪೂಜೆ ಎಲ್ಲ ಈಗ ಮುಗ್ದಿದೆ. ನಾನು ಬೆಳಗ್ಗೆನೇನು ಪೂಜೆ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್. ಅವ್ರು ನನ್ನ ಹಸ್ಬೆಂಡಿಗೆ ಊಟ ಅಡುಗೆ ಎಲ್ಲ ಕಟ್ಟಬೇಕಿತ್ತಲ್ಲ, ಸಾರಿ ಊಟ ತಿಂಡಿ ಎಲ್ಲ ಕಟ್ಟಬೇಕಿತ್ತಲ್ಲ, ಹಂಗಾಗಿ ಬೆಳಗ್ಗೆ ಹೊತ್ತೇ ಆಗಲ್ಲ. ಅಲ್ಲದೆ ನಾನು ಇನ್ನೇನು ಮಧ್ಯಾಹ್ನ ಮೇಲೆ ಫ್ರೀ ಇರ್ತೀನಲ್ಲ, ಸೊ ನಾನು ಸಂಜೆ ಹೊತ್ತೇ ಪೂಜೆ ಮಾಡ್ಕೊಳ್ಳೋದು. ಎಲ್ಲಾದರೂ ಎಮರ್ಜೆನ್ಸಿ ಹೋಗಬೇಕು ಅನ್ನೋದು ಏನಾದ್ರು ಇತ್ತಂದರೆ, ಎಲ್ಲಾದ್ರು ಹೊರಗೆ ಹೋಗ್ಬೇಕು ಅಂದರೆ ಬೇಗ ಮುಗಿಸ್ಕೊಂಡು ಹೋಗ್ತೀನಿ. ನಾನು ಮನೆಯಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಅನ್ನೋದಾದರೆ ಇಷ್ಟೊತ್ತಲ್ಲಿ ಪೂಜೆ ಮುಗಿಸ್ತೀನಿ ನಾನು. ಸೊ ಈಗ 4:30ಗೆ ಪೂಜೆ ಮುಗ್ದಿದೆ. ಇನ್ನು ಸಂಜೆ ಸ್ವಲ್ಪ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಮಾಡಿ, ಇನ್ನು ಸಂಜೆ ಇನ್ನೊಂದು ಟೈಮು ರಾತ್ರಿ 6 ಗಂಟೆ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಟೈಮ್ ದೀಪ ಹಚ್ಬಿಟ್ಟು ನನ್ನ ಸಂಕ್ರಾಂತಿ ಹಬ್ಬನ ಎಂಡ್ ಮಾಡ್ತೀನಿ.
ಹೊಸ್ಲಿಗೆ ಈ ರೀತಿ ಸಿಂಪಲಾಗಿ ಬಿಡಿಸ್ಕೊಂಡಿದ್ದೆ. ಹಾಗೆ ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಅಂದರೆ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಅದಕ್ಕೆ ಮ್ಯಾಚ್ ಆಗೋವಂಥ ಕಬ್ಬು ಆ ಥರ ಸೂಟೇಬಲ್ ಆಗೋ ರಂಗೋಲಿ ಬಿಡಿಸ್ಕೊಂಡಿದ್ದೆ. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಬಣ್ಣ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ನನಗೆ ಬಣ್ಣ ಹಾಕೋಷ್ಟೆಲ್ಲ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ನಾನು ಬಣ್ಣ ಹಾಕಿಲ್ಲ. ಆವಷ್ಟು ಅಕ್ಕಿ ತಗೊಂಡಿದ್ದೀನಿ, ಒಂದು ಲೋಟದಷ್ಟು. ಅದೇ ಅಕ್ಕಿ ಎಷ್ಟು ಪ್ರಮಾಣದಲ್ಲಿ ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲೇ ಹೆಸ್ರುಬೇಳೆ ತಗೋಬೇಕು. ಈಗ ಇದನ್ನು ಸ್ವಲ್ಪ ಹುರ್ಕೋಬೇಕು. ಇದು ನಾನು ಈಗ ತಗೊಂಡಿರೋ ಕ್ವಾಂಟಿಟಿಲಿ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಎರಡನ್ನೂ ಮಾಡ್ತಾಯಿದ್ದೀನಿ. ಸೇಮ್ ಇದನ್ನೇ ತೊಗೊಳ್ಳೋದು, ಜಸ್ಟ್ ಉಪ್ಪು ಹಾಕೋಂಗಿಲ್ಲ ಅಷ್ಟೇ, ಒಟ್ಟಿಗೆ ಬೇಯಿಸ್ಕೊಂಡ್ರೆ ಆಯಿತು. ಓಕೆ ಗೈಸ್, ಇದು ಇವಾಗ ಹುರಿದಿದ್ದಾಗಿದೆ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ನೆಕ್ಸ್ಟು ಬೇಯಲಿಕ್ಕೆ ಇಟ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಇದು ತೊಳೆದಿದ್ದಾಗಿದೆ. ಸೊ ಇದಕ್ಕೆ ನಾವು 2 ಗ್ಲಾಸಷ್ಟು ಮೆಸರ್ಮೆಂಟ್ ತೊಗೊಂಡಿದ್ದೀವಲ್ವ, ಸೊ ಇದಕ್ಕೆ 3 ಗ್ಲಾಸಷ್ಟು ವಾಟರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಗ್ಲಾಸಷ್ಟು ಮಿಲ್ಕ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾದಿರೋದಾದರೂ ಸರಿ, ತಣ್ಣಗಿದ್ರೂ ಪರವಾಗಿಲ್ಲ. ಒಂದು ಓಕೆ, ಈಗ ಇದಕ್ಕೆ ವಿಷಲ್ ಮುಚ್ಚಿ ಒಂದು 2 ವಿಷಲ್ ಮಾಡಿಸ್ಕೊಳ್ಳೋಣ. ಓಕೆ, ಹಾಗೆ ವಿಷಲ್ ಬರೋಷ್ಟೊತ್ತಿಗೆ ನಾನು ಬೆಲ್ಲ ಕೂಡ ಕಾಯ್ಲಿಕ್ಕೆ ಇಟ್ಕೊಳ್ಳೋಣ. ಬೆಲ್ಲ ಕೂಡ ಕರಗುತ್ತೆ. ಸೊ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಇದರಲ್ಲೇ ಸ್ವಲ್ಪ ಸ್ವೀಟ್ ಪೊಂಗಲ್ಗೂ ತಕ್ಕೊಂಡಿದ್ದೀನಿ. ಸೊ ಈ ಹದದಲ್ಲಾಗಿದೆ ನೋಡಿ. ಇವಾಗ ಒಗ್ಗರಣೆ ಕೊಟ್ಕೋಬೇಕು. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಗೋಡಂಬಿ, ಹಾಗೆ ಹೆಚ್ಚಿಟ್ಕೊಂಡಿರೋ ಅಂಥ ಹಸಿಮೆಣಸು, ಇದಿಷ್ಟನ್ನು ಸ್ವಲ್ಪ ಹುರ್ಕೋಬೇಕು. ಕರಿಬೇವು ಪೌಡ್ರು, ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಮೆಣಸಿನ ಪುಡಿ. ಮೆಣಸನ್ನ ನಾನು ಕುಟ್ಕೊಂಡಿದ್ದೀನಿ, ನಿಮಗೆ ಕುಟ್ಟೋದು ಬೇಡ ಅಂದರೆ ಹಾಗೆ ಉಂಡುಂಡೆನೇ ಹಾಕೋಬೋದು. ನಾನು ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಪ್ಯಾನ್ ಸ್ವಲ್ಪ ಚಿಕ್ಕದಾಗ್ಬಿಡ್ತು, ನಾನು ದೊಡ್ಡದು ಇಟ್ಕೋಬೇಕಾಯಿತು. ಓಕೆ, ಈಗ ಇದನ್ನು ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕೊಳ್ಳೋಣ ಒಗ್ಗರಣೆನ.
ಈ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೋಬೇಕು. ಹಾಕಿರೋ ಒಗ್ಗರಣೆ ಎಲ್ಲ ನೀಟಾಗಿ ಅದರೊಳಗೆ ಬ್ಲೆಂಡ್ ಆಗಬೇಕು ರೈಸ್ ಒಳಗೆ. ಸೊ ಆ ರೀತಿ ಮಿಕ್ಸ್ ಕೊಟ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೋಬೇಕು. ಇನ್ನು ಲಾಸ್ಟಿಗೆ ತುರಿದಿಟ್ಕೊಂಡಿರೋಂಥ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡ್ರೆ ರೆಡಿ ಆಗುತ್ತೆ.
ಓಕೆ ಸ್ನೇಹಿತರೆ, ಇದು ಇವಾಗ ರೆಡಿಯಾಗಿದೆ. ಈಗ ಫೈನಲಿ ಇದಕ್ಕೆ ಸ್ವಲ್ಪ ನಿಂಬೆ ರಸ ಆ್ಯಡ್ ಮಾಡ್ಕೊಬೇಕು. ಸೊ ಇದಿವಾಗ ಮಿಕ್ಸ್ ಕೊಟ್ಟರೆ ಖಾರ ಪೊಂಗಲ್ ರೆಡಿ ಆಯಿತು. ಇವಾಗ ಇದಕ್ಕೆ ನಾವು ಸಿರಪ್ ಮಾಡ್ಕೊಂಡಿದ್ವಲ್ಲ ಬೆಲ್ಲದ ನೀರು, ಸೊ ಇದನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಬೆಲ್ಲದ ಇದರಲ್ಲಿ ಕೆಳಗಡೆ ಎಲ್ಲ ಕಲ್ಲಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಸೋಸ್ಕೊಂಡು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ಇದು ಅನ್ನಕ್ಕೆ ಬೆರಿಬೇಕು. ಸೊ ಉರಿ ಕಡಿಮೆ ಮಾಡಿ ಬೆಲ್ಲದ ಜೊತೆ ಅನ್ನ ಬೆರೀಲಿಕ್ಕೆ ಕುದಿಲಿಕ್ಕೆ ಇಡಬೇಕು. ಏಲಕ್ಕಿ ಪೌಡ್ರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಫ್ರಾಗ್ರೆನ್ಸಿಗೋಸ್ಕರ. ಈಗ ಒಂದು ಮಿಕ್ಸ್ ಕೊಟ್ಬಿಟ್ಟು ಇದು ಬೇಯಲಿಕ್ಕೆ ಇಡೋಣ. ಓಕೆ ಫ್ರೆಂಡ್ಸ್, ಇದು ಇವಾಗ ಬೆಲ್ಲದ ಜೊತೆ ಬೆರ್ತಿದ್ದಾಗಿದೆ. ಸೊ ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಹುರಿದಿಟ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಈಗ ಇದು ಒಂದು ಮಿಕ್ಸ್ ಕೊಟ್ಬಿಟ್ರೆ ಸ್ವೀಟ್ ಪೊಂಗಲ್ ರೆಡಿ ಆಗುತ್ತೆ. ಓಕೆ ಗಾಯ್ಸ್, ಇದಿವಾಗ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಫೈನಲಿ ಪೊಂಗಲ್ ರೆಡಿಯಾಗಿದೆ. ಸೊ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಇವಾಗ. ಓಕೆ ಫ್ರೆಂಡ್ಸ್, ಫೈನಲಿ ಪೂಜೆ ಎಲ್ಲ ಮುಗಿಸ್ದೆ. ಸ್ವೀಟ್ ಪೊಂಗಲ್ ಮಾತ್ರ ಇಟ್ಟೆ, ಖಾರ ಪೊಂಗಲ್ ಏನು ಇಡಲಿಲ್ಲ. ಈಗ ಖಾರ ಪೊಂಗಲ್ಗೆ ಚಟ್ನಿ ಮಾಡು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಕಾಯಿ ಕೂಡ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಸುಲಿದು. ಸೊ ಈಗ ಚಟ್ನಿ ಒಂದು ಮಾಡಿದ್ರೆ ಇವತ್ತಿನ ಸಂಕ್ರಾಂತಿ ಹಬ್ಬ ಮುಗೀತು. ಹಸ್ಬೆಂಡ್ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಓಕೆ, ಅವರು ವಿಶ್ ಮಾಡ್ತಿದ್ದಾರೆ. ಫೈನಲ್ ಆಗಿ ಎಲ್ರಿಗೂ ಒನ್ಸ್ ಅಗೇನ್ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.
Thanks for watching.